ಕೇವಲ ಒಂದು ಹಾವು ಗಂಗಾಪುತ್ರ ಭೀಷ್ಮರ ಸಾವಿಗೆ ಕಾರಣವಾಗಿದ್ದು ಹೇಗೆ? ಆ ಹಾವಿಗೂ ಪಿತಾಮಹ ಭೀಷ್ಮರ ಸಾವಿಗೂ ಇದ್ದ ಸಂಬಂಧ ಏನು? ಬನ್ನಿ ತಿಳಿದುಕೊಳ್ಳೋಣ. ನಮಸ್ಕಾರ, ನಾನು ನಿಮ್ಮ ಶ್ರೇಯಸ್. ತಪ್ಪದೆ ಲೈಕ್ ಹಾಗೂ ಫಾಲೋ ಮಾಡಿ ನನ್ನನ್ನು ಬೆಂಬಲಿಸಿ. ಕುರುಕ್ಷೇತ್ರದ ಯುದ್ಧದಲ್ಲಿ ಬಾಣಗಳ ಹಾಸಿಗೆಯ ಮೇಲೆ ಮಲಗಿದ್ದಂತ ಪಿತಾಮಹ bhishma krishna ನಿಗೆ ಕೇಳ್ತಾರೆ, ಯಾಕೆ ನನಗಿಷ್ಟೊಂದು ಕಷ್ಟಕರವಾದ ಸಾವು ಬಂತು ಅಂತ. ಆವಾಗ krishna ಪಿತಾಮಹ ಭೀಷ್ಮರಿಗೆ ಅವರ ಹಿಂದಿನ ಜನ್ಮ ನೆನಪಾಗುವಂತೆ ಮಾಡ್ತಾರೆ. ಆ ಹಿಂದಿನ ಜನ್ಮದಲ್ಲಿ ಪಿತಾಮಹ bhishma ಒಬ್ಬ ಮಹಾರಾಜನಾಗಿರ್ತಾರೆ. ಹೀಗಿರ್ಬೇಕಾದ್ರೆ ಈ ಮಹಾರಾಜ ಒಂದು ರಥದಲ್ಲಿ ಎಲ್ಲಿಗೋ ಹೋಗ್ತಿರ್ತಾರೆ. ಅವಸರ ಅವಸರವಾಗಿ ಹೋಗ್ತಿದ್ದಂತ ಈ ರಥವನ್ನ ಅವರ ಸಾರಥಿ ಒಮ್ಮಿಂದೊಮ್ಮೆಲೆ ನಿಲ್ಲಿಸಿಬಿಡ್ತಾರೆ. ಯಾಕೆ ನೀನು ಈ ರೀತಿ ರಥವನ್ನ ನಿಲ್ಲಿಸಿದ್ದೀಯಾ ಅಂತ ಕೇಳಿದ್ದಕ್ಕೆ ಸಾರಥಿ ಹೇಳ್ತಾರೆ, ಪ್ರಭು, ಈ ರಸ್ತೆಯ ಮಧ್ಯದಲ್ಲಿ ಒಂದು ಹಾವು ಮಲಗಿದೆ, ನಮ್ಮ ರಥ ಅದ್ರ ಮೇಲೆ ಹಾದು ಹೋದ್ರೆ ಅದು ಸಾಯತ್ತೆ, ಅದಕ್ಕೆ ಏನು ಆಗ್ಬಾರ್ದು ಅಂತ ಈ ರಥವನ್ನ ನಾನು ನಿಲ್ಲಿಸಿದ್ದೀನಿ ಅಂತ. ಆಗ ಮಹಾರಾಜ ಹೇಳ್ತಾರೆ, ಅದೇನೇ ಆಗ್ಲಿ ನನಗೆ ತುಂಬಾ ಮುಖ್ಯವಾದ ಕೆಲಸ ಇದೆ, ನೀನು ಹೋಗಿ ಆ ಹಾವನ್ನ ಎತ್ತಿ ಬಿಸಾಕು, ಹಾಗೆ ರಥವನ್ನ ತಗೊಂಡು ಮುನ್ನಡೆಸು ಅಂತ. ಆವಾಗ ಆ ಸಾರಥಿ ಪ್ರಭುವಿನ ಮಾತನ್ನ ಕೇಳಿ ಒಂದು ಕಟ್ಟಿಗೆಯನ್ನ ತಗೊಂಡು ಆ ಹಾವನ್ನ ಎತ್ತಿ ಬಿಸಾಕ್ತಾರೆ. ಹೀಗೆ ಬಿಸಾಕಿದಂತ ಒಂದು ಹಾವು ಅಲ್ಲೇ ಪಕ್ಕದಲ್ಲಿದ್ದಂತ ಒಂದು ಮುಳ್ಳಿನ ಗಿಡದ ಮೇಲೆ ಬೀಳತ್ತೆ. ಆಗ ಆ ಗಿಡದ ಮುಳ್ಳುಗಳೆಲ್ಲ ಆ ಹಾವಿನ ದೇಹಕ್ಕೆ ಚುಚ್ಚುತ್ತೆ. ಹೀಗೆ ಆ ಮುಳ್ಳುಗಳು ಚುಚ್ಚಿದ ನಂತರ ಸಾಯುವ ಕೊನೆಯ ಕ್ಷಣದಲ್ಲಿ ಆ ಹಾವು ಶಾಪ ಕೊಡುತ್ತೆ, ನಿನಗೂ ಕೂಡ ನನ್ನಂತೆ ದೇಹಕ್ಕೆಲ್ಲ ಮುಳ್ಳು ಚುಚ್ಚಲಿ, ನನ್ನಂತೆ ನೀನು ಕೂಡ ಮುಳ್ಳಿನ ಮೇಲೆ ಮಲಗಿ ನರಳಿ ನರಳಿ ಸಾಯಬೇಕು ಅಂತ. ಅದೇ ಕಾರಣಕ್ಕೆ ಆ ಮಹಾರಾಜ ಮುಂದಿನ ಜನ್ಮದಲ್ಲಿ ಭೀಷ್ಮನಾಗಿ ಹುಟ್ಟಿ ಬಾಣಗಳ ಮೇಲೆ ಮಲಗಿ ಸಾಯುವಂತಾಗತ್ತೆ. ಹೀಗೆ ಮತ್ತಷ್ಟು ಕುತೂಹಲಕಾರಿ ಕಥೆಗಳನ್ನ ತಿಳಿದುಕೊಳ್ಳುವುದಕ್ಕಾಗಿ ತಪ್ಪದೆ Shreyomantraವನ್ನ ಫಾಲೋ ಮಾಡಿ.